ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವಾಮ್ ವಾಟರ್ ನಮಗೆ ಯಾವ ರೀತಿಯ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಸೊ ಈ ವಾಮ್ ಅಂದರೆ ತೆಲುಗು ಅಲ್ಲಿನೂ ನಾವು ವಾಮ್ ಅಂತಲೇ ಕರಿತೀವಿ, ಇಂಗ್ಲೀಷಲ್ಲಿ ಅಜ್ವಾನಿ ಸೀಡ್ಸ್, ಕ್ಯಾರಮ್ ಸೀಡ್ಸ್ ಅಂತೇಳ್ಬಿಡ್ತೀವಿ. ಇದು ನಮಗೆ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸನ್ನು ಒಳಗೊಂಡಿರುತ್ತದೆ. ಸೊ ಇದು ನಮ್ಗೆ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂದರೆ, ತುಂಬ ಹೊಟ್ಟೆ ನೋವಿದ್ದಾಗ, ಗ್ಯಾಸ್ ಸಮಸ್ಯೆಯಿಂದ ಬಳಲುತ್ತಿದ್ದಾಗ, ಹೊಟ್ಟೆ ಉಬ್ಬರ ಅಂತ ಅನಿಸಿದಾಗ ಈ ವಾಮನ ವಾಮ್ ವಾಟರ್ ಆಗಲಿ ಇಲ್ಲ ಡೈರೆಕ್ಟ್ ವಾಮನ ನಾವು ತಗೊಂಡ್ರೆ ನಮಗೆ ತುಂಬ ಕಮ್ಮಿ ಆಗುತ್ತೆ. School of pharmacy, Siraj University ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಪರಿಶೋಧನೆ ನಡೆಸುತ್ತಾರೆ. ಸೊ ಏನು ಈ ಪರಿಶೋಧನೆ ಅಂದರೆ, ಇವರು ಮೂರು ಸಾವಿರದ ನಾನ್ನೂರ ಎಂಬತ್ತು ಜನರನ್ನು ತೆಗೆದುಕೊಂಡು ಈ ಜನರನ್ನು ಎರಡು ಗುಂಪುಗಳಾಗಿ ಡಿವೈಡ್ ಮಾಡ್ತಾರೆ. ಸೊ ಎರಡು ಗುಂಪು ಡಿವೈಡ್ ಮಾಡಿ ಒಂದು ಗುಂಪಿಗೆ ಎರಡರಿಂದ ಮೂರು ಗ್ರಾಮ್ ವಾಮ್ ವಾಟರನ್ನು ನೀಡ್ತಾರೆ. ಸೆವೆನ್ ಡೇಸ್ ಕಂಟಿನ್ಯೂಸ್ ಆಗಿ ಬೆಳಿಗ್ಗೆ ಮತ್ತು ಸಂಜೆ ಟೂ ಗ್ರಾಮ್ಸ್ ಆಫ್ ವಾಮ್ ವಾಟರನ್ನು ನೀಡ್ತಾರೆ. ಸೊ ಇನ್ನೊಂದು ಗುಂಪಿಗೆ ಯಾವುದೇ ರೀತಿಯ ವಾಮ್ ವಾಟರ್ ಇವರು ನೀಡಿರುವುದಿಲ್ಲ. ಸೆವೆನ್ ಡೇಸ್ ವಾಮ್ ವಾಟರ್ ತಗೊಂಡಿರೋರು eighty two percent of gas ಸಮಸ್ಯೆ ಅವರಲ್ಲಿ ಕಮ್ಮಿ ಆಗುತ್ತೆ. ಸೊ ಹೊಟ್ಟೆ ಉಬ್ಬರ, ಅಸಿಡಿಟಿ ಆಗಿರ್ಬೋದು, ಇದೆಲ್ಲನೂ ಕಮ್ಮಿ ಆಗುತ್ತೆ. ಯಾಕೆ ಈ ವಾಮ್ ವಾಟರನ್ನು ತಗೊಂಡಾಗ ನಾವು ಈ ಗ್ಯಾಸ್ ಪ್ರಾಬ್ಲಮ್ ನಮಗೆ ಕಂಟ್ರೋಲ್ ಆಗುತ್ತೆ ಅಂದರೆ, ಇದರಲ್ಲಿ ಥೈಮಾಲ್ ಅನ್ನೋ ಸಬ್ಸ್ಟೆನ್ಸ್ ಇರುತ್ತೆ. ಸೊ ಈ ಥೈಮಾಲ್ ಅನ್ನೋ ಸಬ್ಸ್ಟೆನ್ಸಿಂದ ನಮಗೆ ಯಾವುದೇ ರೀತಿಯ ಆ್ಯಸಿಡ್ ಉತ್ಪತ್ತಿ ಆಗಿದ್ರೂ ಕಂಟ್ರೋಲ್ ಮಾಡೋ ಕೆಪಾಸಿಟಿ ವಾಮ್ಗಿರುತ್ತೆ. ವಾಮ್ ವಾಟರಲ್ಲಿ ನಮಗೆ ನಾಲ್ಕು ರೀತಿಯ ಟರ್ಪಿನ್ಸ್ ಅನ್ನೋದಿರುತ್ತೆ. ಸೊ ಈ ಟರ್ಪಿನ್ಸ್ ಏನು ಮಾಡುತ್ತೆ ಅಂದರೆ ಆ್ಯಸಿಡ್ ಉತ್ಪತ್ತಿಯನ್ನು ಕಡಿಮೆ ಮಾಡುತ್ತೆ. ಸೊ ಆ್ಯಸಿಡ್ ಅನ್ನೋದು ಯಾವಾಗ ಉತ್ಪತ್ತಿ ಆಗೋದಿಲ್ವೋ ಆವಾಗ ನಮಗೆ ಗ್ಯಾಸ್ ಸಮಸ್ಯೆ ಅನ್ನೋದು ಬರೋದಿಲ್ಲ. ಅದೇ ರೀತಿ ಈ ವಾಮಲ್ಲಿ ನಮಗೆ ಮೂರು ಎಂಜೈಮ್ಸ್ ಇರುತ್ತೆ. ಸೊ ಈ ಎಂಜೈಮ್ಸ್ ಏನಪ್ಪ ಅಂದರೆ ಅಮೆಲೇಸ್, ಲೈ ಲೈಪೇಸ್, ಪ್ರೋಟಿಯೇಸ್. ಈ ಮೂರು ಎಂಜೈಮ್ಸು ಡೈಜೆಸ್ಟಿವ್ ಎಂಜೈಮ್ಸ್. ಸೊ ನಮಗೆ ಡೈಜೆಷನ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ನಾವು ಯಾವುದಾದ್ರೂ ಮಾಂಸ ಪದಾರ್ಥಗಳನ್ನು ತಿಂದಾಗ, ಅದೇ ರೀತಿ ಹಿಟ್ಟಿನ ಪದಾರ್ಥಗಳು, ಇಡ್ಲಿ, ದೋಸೆ ಇವೆಲ್ಲ ಹುಳಿ ಬಂದಿರುತ್ತಲ್ಲ, ಸೊ ಇವೆಲ್ಲ ಹುಳಿ ಪದಾರ್ಥಗಳು ತಿಂದಾಗ ಬೇಗ ಡೈಜೆಷನ್ ಆಗೋದಕ್ಕೆ ಈ ವಾಮ್ ವಾಟರ್ ನಮಗೆ ಯೂಸ್ ಮಾಡುತ್ತೆ. ಈಸಿ ಮೋಷನ್ಗೂ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಈಸಿ ಮೋಷನ್ ಆದಾಗ ಏನಾಗುತ್ತೆ ಅಂದರೆ, ಈ ತಿಂದಿರೋ ಅಂತಹ ನಾವು ಈ ಮಾಂಸ ಪದಾರ್ಥ, ಅದೇ ರೀತಿ ಹಿಟ್ಟಿನ ಪದಾರ್ಥ ತುಂಬ ಹೊತ್ತು ಹೊಟ್ಟೆಯಲ್ಲಿರಲ್ಲ. ಸೊ ತುಂಬ ಹೊತ್ತು ಹೊಟ್ಟೆಯಲ್ಲಿರಲ್ಲ ಅಂದರೆ ಹುಳಿ ಅನ್ನೋದು ಅಲ್ಲಿ ಉತ್ಪತ್ತಿ ಆಗಲ್ಲ. ಹುಳಿ ಉತ್ಪತ್ತಿ ಆಗಿಲ್ಲ ಅಂದರೆ ಆ್ಯಸಿಡ್ ಬರಲ್ಲ. ಸೊ ಆ್ಯಸಿಡ್ ಬರಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಗ್ಯಾಸ್ಟ್ರಿಕ್ ಸಹ ಬರಲ್ಲ. ಸೊ ಈ ಗ್ಯಾಸ್ ಮೂಮೆಂಟ್ಸ್ ಎಲ್ಲನೂ ಡಿಕ್ರೀಸ್ ಮಾಡುತ್ತೆ. ಸೊ ಈ ಡೈಜೆಸ್ಟಿವ್ ಸಿಸ್ಟಮ್ಸ್ ಏನಿದೆ ನಮ್ಮದ್ರಲ್ಲಿ, ಅಮೆಲೇಸ್ ಆಗಿರ್ಬೋದು, ಲೈಪೇಸ್, ಪ್ರೋಟಿಯೇಸ್ ಇವೆಲ್ಲನೂ ಡೈಜೆಷನ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ವಾಮ್ ವಾಟರ್ ನಮಗೆ ಮೆಡಿಸಿನಲ್ ಆಗಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ನಾವು ಇದು ಯಾವ ರೀತಿ ತಗೋಬೋದು ಅಂದರೆ, ನಾವು ಇದನ್ನು ಎರಡು ರೀತಿಯಾಗಿ ತಗೋಬಹುದು. ಒಂದು ಡೈರೆಕ್ಟಾಗಿ ವಾಮ್ ವಾಟರನ್ನು ಬಾಯಲ್ಲಿ ಹಾಕ್ಕೊಂಡು ಅಗಿಯೋದು. ಸೊ ಏನು ಇದು ಟೂ ಗ್ರಾಮ್ ವಾಮನ್ನು ಡೈರೆಕ್ಟಾಗಿ ಬಾಯಲ್ಲಿ ಹಾಕ್ಕೊಂಡು ಅಗಿಬೋದು. ಸೊ ಸ್ವಲ್ಪ ಖಾರ ಅನ್ಸ ಅನಿಸುತ್ತೆ ನಮಗೆ, ಸೊ ತೊಂದರೆ ಏನಾಗಲ್ಲ.
ಸೊ ಡೈರೆಕ್ಟಾಗಿ ಅಗಿಬೋದು. ಇಲ್ಲ ನಮ್ಗೆ ಇದು ಖಾರ ಆಗ್ತಾಯಿದೆ ಹಂಗೆ ತಿನ್ನೋಕ್ಕಾಗಲ್ಲ ಅಂದರೆ ಸೊ ನಾವು ವಾಮ್ ಟೀ ಮಾಡ್ಕೋಬೋದು. ಹೆಂಗೆ ಈ ವಾಮ್ ಟೀ ಮಾಡ್ಕೊಳ್ಳೋದಂದರೆ, ಒಂದು ದೊಡ್ಡ ಗ್ಲಾಸಲ್ಲಿ ನೀರು ತಗೊಂಡು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿದಾದ್ಮೇಲೆ ಒಂದು ಸ್ಪೂನ್ ವಾಮನ್ನು ನಾವು ಅದರೊಳಗಡೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದಾಗ ಈ ದೊಡ್ಡ ಗ್ಲಾಸ್ ಒನ್ ಏನು ತೊಗೊಂಡಿರ್ತೀವಿ ನೀರು, ಅದನ್ನು ನಾವು ಚೆನ್ನಾಗಿ ಕುದಿಸಿದಾಗ ನಮಗೆ ಹಾಫ್ ಗ್ಲಾಸಿಗೆ ಬರಬೇಕು. ಹಾಫ್ ಗ್ಲಾಸ್ ಇಲ್ಲ ಕಾಲು ಗ್ಲಾಸ್ ಅಂದರೆ ಒಂದು ಟೀ ಕುಡಿತೀವಲ್ಲ ನಾವು, ಟೀ ಕುಡಿ ಲೋಟಕ್ಕೆ ಬಂದಾಗ ಅದನ್ನು ನಾವು ಡೈರೆಕ್ಟಾಗಿ ಟೀ ಹೆಂಗೆ ಕುಡಿತೀವೋ ಸೊ ಆ ಥರ ಶೋಧಿಸ್ಬಿಟ್ಟು ಚೆನ್ನಾಗಿ ಈ ವಾಮ್ ಎಲ್ಲ ವಾಮ್ ವಾಟರೆಲ್ಲ ಶೋಧಿಸ್ಬಿಟ್ಟು ಕುಡಿಬೇಕು. ಡೈಲಿ ಬೆಳಿಗ್ಗೆ ಇಲ್ಲ ಸಂಜೆ ಈ ಎರಡು ಹೊತ್ತೂ ಕುಡಿಬೋದು, ಇಲ್ಲ ಬೆಳಗ್ಗೆ ಮಾತ್ರ ಕುಡಿಬಹುದು. ಸೊ ಕೆಲವರು ಹೇಳ್ತಾರೆ ವಾಮ್ ನಾವು ಡೈ ಯೂಸ್ ಮಾಡ್ತೀವಿ, ಊಟ ಅಡುಗೆ ಮಾಡಿದಾಗ ಎಲ್ಲ ಯೂಸ್ ಮಾಡ್ತೀವಿ. ಕೆಲವರು ಬಜ್ಜಿ ಬೋಂಡಗಳಿಗೆ ಯೂಸ್ ಮಾಡ್ತಾರೆ, ಕೆಲವರು ಯಾವುದಾದ್ರೂ ಹಿಟ್ಟಿನ ಯೂಸ್ ಮಾಡ್ತಾರೆ, ಹಿಟ್ಟಿನ ಪದಾರ್ಥಗಳು ಮಾಡಿದಾಗ ಅದರಲ್ಲಿ ಹಾಕ್ತಾರೆ. ಸೊ ಅಂದ್ರೂ ನಮಗೆ ಡೈಜೆಷನ್ ಪ್ರಾಬ್ಲಮ್ ಕಮ್ಮಿ ಆಗಿಲ್ಲ, ಹೊಟ್ಟೆ ನೋವು ಕಮ್ಮಿ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಇನ್ನು ಕೆಲವರು ಒಗ್ಗರಣೆಗಳಿಗೆಲ್ಲ ಕೊಡ್ತಾರೆ. ಸೊ ಒಗ್ಗರಣೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಎಣ್ಣೆ ಅನ್ನೋದು ಬಿಸಿ ಇರುತ್ತೆ. ನಮಗೆ ಬಿಸಿ ಎಣ್ಣೆಗೆ ನಮ್ಮನ್ನು ಡೈರೆಕ್ಟಾಗಿ ಹಾಕೋ ಹಾಕಿದಾಗ ತನ್ನಲ್ಲಿರುವಂತಹ ಮೆಡಿಸಿನಲ್ ಪ್ರಾಪರ್ಟೀಸನ್ನು ಅದು ಕಳೆದುಕೊಳ್ಳೋದು ಕಳ್ಕೊಳ್ಳುತ್ತೆ. ಸೊ ಅದರಿಂದ ನಾವೇನು ಮಾಡಬೇಕು, ಇಲ್ಲ ಡೈರೆಕ್ಟಾಗಿ ತಗೋಬೇಕು, ಇಲ್ಲ ನೀರಿಗಾಗಿ ಕುದಿಸಿ ತಗೋಬೇಕು. ಈ ಥರ ತಗೊಂಡ್ರೆ ನಮಗೆ ಯಾವುದೇ ಟ್ಯಾಬ್ಲೆಟ್ ಸಹ ಅವಶ್ಯಕತೆ ಇಲ್ಲ. ಥರನ ಮಾಡ್ಕೊಂಡು ಕುಡಿಬೋದು. ಸೊ ಯಾವುದೇ ರೀತಿಯಂಥ ಟ್ಯಾಬ್ಲೆಟನ್ನು ನಾವು ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ವಾಮ್ ವಾಟರ್ ಕುಡಿಯೋದ್ರಿಂದ ನಮಗೆ ಎಲ್ಲ ಸಮಸ್ಯೆ, ಹೊಟ್ಟೆ ಹೊಟ್ಟೆ ನೋವಾಗಿರ್ಬೋದು, ಇಲ್ಲ ಈ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ಯಾ ಪ್ರತಿದಿನಾನೂ ಪ್ರತಿಯೊಂದಕ್ಕೂ ನಾವು ಟ್ಯಾಬ್ಲೆಟ್ ತಗೊಳ್ಳೋ ಅವಶ್ಯಕತೆ ಇರುವುದಿಲ್ಲ. Thank you friends.